Bigg Boss season twelve ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಬಿಗ್‌ಬಾಸ್ ಸೀಸನ್ ಟ್ವೆಲ್ ನಡೀತಾ ಇದ್ದಂತಹ Jalivood Studio ವಾಯು ಮಾಲಿನ್ಯಕ್ಕೆ ಕಾರಣವಾಗಿದೆ ಅನ್ನುವಂತಹ ಒಂದು ರೀಸನ್ ಇಂದಾಗಿ ಆ ಸ್ಟುಡಿಯೋಗೆ ಬೀಗವನ್ನ ಜಡ್ದಿದ್ದಾರೆ. ಎಲ್ಲಾ ಸ್ಪರ್ಧಿಗಳನ್ನು ಕೂಡ ಬೇರೆ ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ. ಸೊ ಯಾಕೆ ಹೀಗಾಯ್ತು, ವಿಘ್ನಗಳು ಎದುರಾಗ್ತಾ ಇದೆ. ಸೊ ಬಿಗ್‌ಬಾಸ್ ಸೀಸನ್ ಟ್ವೆಲ್ ಅಲ್ಲಿ ಲಾಸ್ಟ್ ವೀಕ್ ಎಲಿಮಿನೇಟ್ ಆದಂತಹ ಅಮಿತ್ ನನ್ನ ಜೊತೆಗಿದ್ದಾರೆ. ಈ ಬಗ್ಗೆ ಏನ್ ರಿಯಾಕ್ಷನ್ ಕೊಡ್ತಾರೆ, ಫಸ್ಟ್ ರಿಯಾಕ್ಷನ್ ಅವ್ರನ್ನೇ ಕೇಳ್ತಾ ಹೋಗ್ತೀನಿ.
ಮೈಂಡ್ ಸೆಟ್ ಎಲ್ಲ ಅದೇ ರೀತಿ ನಾವು ಶೇಪ್ ಮಾಡ್ಕೊಂಡಿದ್ದು. ಸಡನ್ ಆಗಿ ಆಚೆ ಕರೆಸಿದಾಗ ಓ ನಿಜ ಜೀವನನ ರಿಯಲ್ ಅಂತ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ. ಅದು ಆ ಥರದ ಸ್ವಲ್ಪ ಅಲ್ಲಿರುವಂಥ ಡ್ರಾಮಾ ಅದೆಲ್ಲ ವೈಬೆಲ್ಲ ಬಿಟ್ಟು ಆಚೆ ಬರ್ತೀವಿ. ಇಮ್ಯಾಜಿನ್ ಮಾಡಿ ಕಂಟೆಸ್ಟೆಂಟ್ಸ್ ಅವ್ರು ಎಲಿಮಿನೇಟೇ ಆಗಿಲ್ಲ, ಇಷ್ಟು ದಿನ ಕೂಡಿಸ್ಬಿಟ್ಟು ತಿರ್ಗಾ ಅಲ್ಲಿ ಹೋಗಿ ತಿರ್ಗಾ ಮೈಂಡ್ ಸೆಟ್ ಮಾಡ್ಕೊಳ್ಳಿ ಅಂತ ಬಂದರೆ ಈಸಿನ ಅದು? ಮನುಷ್ಯರಲ್ವಾ ನಾವು, ನಮಗೂ ಒಂದು ಬೇಸಿಕ್ ಮೈಂಡ್ ಸೆಟ್ ಅನ್ನೋದು ಇರುತ್ತೆ. ತಿರ್ಗಾ ಅಲ್ಲೋಗಿ ಫ್ರೆಶ್ ಆಗಿ ಶುರು ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ ಮ್ಯಾಮ್ ಅವ್ರಿಗೆ genuinely. So I am just hoping, ನಾನು ಕೇಳ್ಕೊತಾ ಇರೋದು ಏನು ಅಂದರೆ ದಯವಿಟ್ಟು ಅವ್ರನ್ನೆಲ್ಲ ವಾಪಸ್ ಕಳಿಸ್ಕೊಡಿ, ಆ ಶೋ ಶೋ ರೆಗ್ಯುಲರ್ ಆಗಿ ಕಂಟಿನ್ಯೂ ಆಗುವಂತಹ ಒಂದು ಅವಕಾಶ ಮಾಡಿಕೊಡಿ ಅಂತ. ಯಾಕಂದರೆ ಅದ್ರ ಹಿಂದೆ ಎಷ್ಟೋ ಜನ, ಸಾವಿರಾರು ಜನ ಅವ್ರ ಜೀವನ ಅದ್ರ ಮೇಲೆ ನಂಬಿದೆ. ಅಂದರೆ ಅವರು ಸೆಟ್ ವರ್ಕ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಕ್ಯಾಮ್ರಾ ಪೀಪಲ್ ಆಗಿರ್ಬೋದು, ಟಾಸ್ಕ್ ಮ್ಯಾನೇಜರ್ಸ್ ಆಗಿರ್ಬೋದು, ಎಷ್ಟೋ ಜನ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರ ಹೊಟ್ಟೆಗೆ ಏಟು ಬಿತ್ತು. ಅದು ಬಿಟ್ಟರೆ ವೀಕ್ಷಕರನ್ನು ನೋಡಿದಾಗ ಇನ್ನೂ ಬೇಜಾರಾಗುತ್ತೆ. ಯಾಕಂದರೆ ಪರ್ಸ್ನಲ್ ಲೈಫಲ್ಲಿ ಎಷ್ಟೋ ಏನೇ ಫ್ರಸ್ಟ್ರೇಷನ್ ಇರ್ಬೋದು, ಏನೇ ಆಗಿರ್ಬೋದು, ಅದೆಲ್ಲ ಬಿಟ್ಬಿಟ್ಟು ಒಂಬತ್ತು ಗಂಟೆ ಒಂಬತ್ತುವರೆ ಕುತ್ಕೊಂಡು ಟ್ಯೂನ್ ಇನ್ ಮಾಡಿ ಈ ಒಂದು ಚಾನಲ್ ನೋಡ್ತಾರೆ. ಯಾಕೆಂದರೆ ಅಷ್ಟು ಅಲ್ಲೊಂದು ಕಡೆ ಒಂದು ಎಂಟರ್ಟೈನ್ಮೆಂಟ್ ಕೊಡುತ್ತೆ ಅವ್ರ ಲೈಫಲ್ಲಿ ಅಂತ. ಅದನ್ನ ಕಿತ್ಕೊಂಡ್ಬಿಟ್ರೆ ಇನ್ನೂ ಬೇಜಾರಾಗ್ಬಿಡುತ್ತೆ ಅಂತ I genuinely feel public trigger ಆಗ್ಬಿಡ್ತಾರೆ ಇದಾದ್ಮೇಲೆ. ಸೊ ದಯವಿಟ್ಟು ಅದು ಏನು ಕೇಸ್ ಇದೆಯೋ ಅದು ಆದಷ್ಟು ಬೇಗ ಮುಗಿಸ್ಕೊಂಡು ಕಂಟೆಸ್ಟೆಂಟ್ಸ್ನ ಒಳಗೆ ಕಳಿಸ್ಕೊಡಿ, ಆ ಶೋನ ಕಂಟಿನ್ಯೂ ಮಾಡೋ ಹಾಗೆ ಮಾಡಿಕೊಡಿ ಅಂತ ಕೇಳ್ತಾ ಇರೋದು. Because ಆ ಶೋ ಓಡಬೇಕು, ಏನು ಶುರು ಆಗಿದೆಯೋ ಅದು ಓಡಬೇಕು, ಅದಂತೂ ನಿಲ್ಲಲ್ಲ. ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ತೀನಿ, ಆ ಶೋ ನಿಲ್ಲಲ್ಲ. ಆ ಶೋ ಕಂಟಿನ್ಯೂ ಮಾಡೇ ಮಾಡಿಸ್ತಾರೆ, ಮಾಡೇ ಮಾಡಿಸ್ತೀವಿ. ಆ್ಯಂಡ್ ಜನ ಕೂಡ ಬಿಡಲ್ಲ. ಎಲ್ಲೋ ಒಂದು ಕಡೆ ಈ ರೀತಿ ಸಡನ್ ಆಗಿ ನ್ಯೂಸ್ ಬಂದಾಗ ಪಾಪ ಅವ್ರಿಗೂ ಶಾಕಿಂಗ್ ಆಗಿರ್ಬೋದು, ಗೊಂದಲಗಳಿರ್ಬೋದು. ಯಾಕಂದ್ರೆ ನಾವೆಲ್ಲ ಕನ್ಸಿಡ್ಕೊಂಬಂದಿದ್ದೀವಿ, ಏನೋ ಒಂದು ಮಾಡ್ಬೇಕು, ಏನೋ ಒಂದು ಹೆಸರು ಮಾಡ್ಬೇಕಂತ ಕನ್ಸಿಡ್ಕೊಂಬಂದಿದ್ದು. ಸಡನ್ ಆಗಿ ಇದು ಯಾವುದೋ ಒಂದು ಕೇಸಿಂದ ಸಡನ್ ಆಗಿ ಆಚೆ ಕರೆಸ್ಬಿಟ್ರೆ ಪಾಪ ಬೇಜಾರಲ್ವಾ, ಅನ್ಫೇರ್ ಅಲ್ವಾ ಕಂಟೆಸ್ಟೆಂಟ್ಸ್ಗೆ. ಇದೆಲ್ಲ ಒಂದ್ ಕಡೆ ಇದೆಲ್ಲ ಮಾಡೋಕ್ಕಿಂತ ಮುಂಚೆನೇ ಇದೆಲ್ಲ ಯೋಚನೆ ಮಾಡ್ಕೊಂಡು ಪ್ಲಾನ್ ಮಾಡಬೇಕಿತ್ತು. ಬಟ್ ಅವ್ರುಗಳಿಗೆ ಅಂಥ ಒಂದು ದೊಡ್ಡ ಪವರ್ಫುಲ್ ಚಾನಲ್ಗೆ ಗೊತ್ತಿರಲಿಲ್ಲ ಇದು ಅಂದರೆ ಎಷ್ಟು ಮುಚ್ಚಿಟ್ಟಿರ್ಬೋದು ಅಂತ ನಿಮಗೆ ಗೊತ್ತು. ಈಗ ಈಗ ಆಚೆ ಬರ್ತಾ ಇದೆ ಅಂತ. ಆ್ಯಂಡ್ ನ್ಯೂಸಲ್ಲಿ ನಾನು ನೋಡಿರೋ ಪ್ರಕಾರ ಒಂದು ಎರಡು ಮೂರು ವರ್ಷದಿಂದ ನಡೀತಾ ಇದೆ ಈ ಒಂದು ಕೇಸು. ಆ್ಯಂಡ್ ಈಗ ಬಿಗ್‌ಬಾಸ್ ಟೈಮಲ್ಲೇ ಅಂತ ಎರಡು ಮೂರು ವರ್ಷದಿಂದ ಏನೂ ಆಗದೆ ಬಿಗ್‌ಬಾಸ್ ಟೈಮಲ್ಲೇ ಹೋಗಿ ನಿಲ್ಸಿದ್ದಾರೆ ಅಂದರೆ ಅದು ಬೇರೆ ಪ್ರಶ್ನೆ, ಅದು ಇನ್ನೊಂದು ಥರದ ಕುತೂಹಲ ಪ್ರಶ್ನೆ ಅದು. ಬಟ್ ವೆರಿ ಅನ್ಫಾರ್ಚುನೇಟ್, ಪ್ರತಿ ಸಲ ಇದು ನಡೆದಾಗ್ಲೂ ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡೇ ಮಾಡ್ತಾರೆ. ಬಟ್ ಈ ಸಲ ಮಾಡಿರುವಂಥ ಪ್ರಾಬ್ಲಮ್ ತುಂಬ ದೊಡ್ಡ ಸಮಸ್ಯೆ ಆಗಿದೆ. ಮಲಯಾಳಮ್ಮು, ತೆಲುಗು, ಬೇರೆ ಬೇರೆ ಭಾಷೆನಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸಣ್ಣ ಸಡನ್ ಕನ್ನಡ ಬಿಗ್‌ಬಾಸ್ ಮಾತ್ರ ಈ ರೀತಿ ಆದಾಗ ನಮಗೂ ಬೇಜಾರಾಗುತ್ತೆ, ವ್ಯೂವರ್ಸ್ಗೆ ಬೇಜಾರಾಗುತ್ತೆ. ಎಲ್ಲ ಭಾಷೆಗಳಲ್ಲೂ ಎಂಟರ್ಟೈನ್ಮೆಂಟ್ ಕೊಡೋದೇ ಅವರ ಒಂದು ಉದ್ದೇಶ. ಅದನ್ನ ಹೊಡೆದಾಕ್ಬಿಟ್ಟು ನಿಲ್ಸಿದಾಗ it's very sad ma'am. ನಾನು ಕೇಳ್ಕೊತಾ ಇರೋದು ಇಷ್ಟೇ, ದಯವಿಟ್ಟು ಬೇಗ ಕಳಿಸ್ಕೊಡಿ. ನೀವೊಂದು ಎರಡು ಮೂರು ದಿನ ಡಿಲೇ ಮಾಡಿದ್ರು ಅದು ತಪ್ಪಾಗುತ್ತೆ ಅವ್ರಿಗೆ. ಒಂದು ಹತ್ತಾರು ದಿನ ಹದಿನೈದು ದಿನ ಅಂತೆಲ್ಲ ಏನೇನೋ ಹೇಳ್ತಾ ಇದ್ದಾರೆ ಕೇಸ್ ಮುಗಿಯೋವರೆಗೂ, ತುಂಬ ಕಷ್ಟ ಆಗ್ಬಿಡುತ್ತೆ. ಪ್ಲೀಸ್ ಮಾಡಿಕೊಡಿ ಅಂತ.
ಇದು ಒಂದ್ ರೀತಿಯಾಗಿ ರಾಜಕೀಯ ತಿರುವನ್ನ ಪಡೆದುಕೊಳ್ತಾ ಇದೆ ಅಮಿತ್. ಒಂದ್ ಕಡೆ ಜೆ ಡಿ ಎಸ್ನವರು ಆರೋಪ ಮಾಡ್ತಾ ಇದ್ದಾರೆ. ಸೊ ಅಂದ್ರೆ ಈ ಹಿಂದೆ ಡಿ ಕೆ she ಅವರು ಹೇಳಿದ್ರು, ಸಿನಿಮಾ ವಿಚಾರಗಳು ಬಂದಾಗ ನಟ್ಟು ಬೋಲ್ಟು ಎಲ್ಲಿ ಟೈಟ್ ಮಾಡಬೇಕು ಅಂತ ಗೊತ್ತಿರುತ್ತೆ, ಪರ್ಮಿಷನ್ ತಗೊಂಡೇ ಅವ್ರು ಶೂಟಿಂಗ್ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲೋ ಒಂದ್ ಕಡೆ ಕನೆಕ್ಟ್ ಆಗತ್ತಾ ಅನ್ನುವಂತಹ ವಿಚಾರ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮ್ಯಾಮ್, ವೈಯಕ್ತಿಕ ವೈಯಕ್ತಿಕವಾಗಿ ಇದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಖಂಡಿತ ಕನೆಕ್ಟ್ ಆಗಲ್ಲ. It makes zero sense. ಮೀಮ್ಸಲ್ಲಿ ಕೂತ್ಕೊಂಡು ನಾವು ಇದೆಲ್ಲ ಕೂತ್ಕೊಂಡು ಏನೇನೋ ನ್ಯೂಸ್ ಮಾಡ್ಬೋದು. ಈಗ ನಾನು ಯಾವುದೋ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಆ್ಯಕ್ಟರ್ ಬಗ್ಗೆ ಯಾರೋ ಮಾತಾಡಿರೋದನ್ನ ತೊಗೊಂಬಂದು ಅದನ್ನು ಕನೆಕ್ಟ್ ಮಾಡಿಬಿಟ್ಟು ಮಾಡ್ಬೋದಲ್ಲ. ಡಿ ಕೆ she ಅವ್ರ ಮೇಲೆ ಮಾತ್ರ ಇದು ಮಾಡ್ತಿದ್ದಾರೆ. ಇನ್ನು ಎಷ್ಟೋ ಜನರನ್ನ ಹಿಡ್ಕೊಂಬಂದು ಬೇರೆ ಬೇರೆ ಪಾರ್ಟಿಯವ್ರನ್ನೂ ಹಿಡ್ಕೊಂಬಂದು ನಾವು ಒಟ್ಟಿಗೆ ಸೇರಿಸ್ಕೊಂಡು ಇದೆಲ್ಲ ಮಾಡ್ಬೋದು. I feel ಈಗ ರಾಜಕಾರಣಿಗಳು ಯಾವುದೇ ಪಾರ್ಟಿಗಳಾಗಿರಲಿ, ಯಾವುದೇ ಹೆಸರಾಗಿರಲಿ, ಈ ಒಂದು ಆಪರ್ಚುನಿಟಿ ಬಂದಾಗ ಅವರೆಲ್ಲ ಯೂಟಿಲೈಸ್ ಮಾಡ್ಕೊಳ್ಳೋಕೆ ಅಂತ ಸ್ವಲ್ಪ ಎಕ್ಸ್ಟ್ರಾ ನ್ಯೂಸ್ ನಮ್ಮ ಕಡೆಯಿಂದ ನಮ್ದು ಏನಾದರೂ ಇಡಬೇಕಲ್ಲ, ನಮ್ದು ಏನಾದರೂ ಇಡ್ಲಿ ಅಂತ. ಅದೊಂಥರ ನಿಜ ಜೀವನದ ಬಿಗ್‌ಬಾಸ್ ಅದು ರಾಜಕಾರಣ. ಸೊ ಅಲ್ಲಿ ಅವ್ರುಗಳು ಅಫ್ಕೋರ್ಸ್ ಒಪಿನಿಯನ್ ಅನ್ನೋದು ಹಾಕಿ ಹಾಕ್ತಾರೆ, ಇದು ತಪ್ಪು ಅದು ಸರಿ ಅಂತ ಹೇಳೋರು ಹೇಳೇ ಹೇಳ್ತಾರೆ. ಬಟ್ I feel ಇದರಲ್ಲಿ ಇನ್ವಾಲ್ವ್ ಆಗಕ್ಕೆ ಹೋಗಬಾರ್ದು. It is definitely not worth it, because ತುಂಬ ಜನರಿಗೆ ಬೇಜಾರಾಗ್ತದೆ. ಇಲ್ಲಿ ಯಾವುದೇ ಥರದ ಪಾಸಿಟಿವ್ ಇಲ್ಲ, ಇಲ್ಲಿ ಬರೀ ನೆಗೆಟಿವೇ ಆಗ್ತಾ ಇರೋದು. ಸೊ ದಯವಿಟ್ಟು ಅವ್ರಿಗೆಲ್ಲ ಒಂದು ಚಾನ್ಸ್ ಕೊಟ್ಬಿಟ್ಟು ವಾಪಸ್ ಕಳಿಸಿ. ನೀವು ರಾಜಕಾರಣ ಎಲ್ಲ ಆಮೇಲೆ ಮಾಡ್ಕೊಳ್ಳಿ, ಆಮೇಲೆ ಅದು ಏನು ಮಾಡ್ತಿದ್ಯೋ ಮಾಡ್ತಿರೋ ಮಾಡ್ಕೊಳ್ಳಿ, ಶೋ ನಡೆಯೋಕ್ಕೆ ಒಂದು ಅವಕಾಶ ಮಾಡ್ಕೊಡಿ. It is very sad. ನನಗೆ ಎಷ್ಟು ಬೇಜಾರಾಗ್ತಾ ಇರ್ಬೇಕಾದ್ರೆ ಆಚೆ ಬಂದು ಪಾಪ ಅವರೆಲ್ಲ ಕಷ್ಟಪಟ್ಟು ಇದ್ದಂತಹ ಕಂಟೆಸ್ಟೆಂಟ್ಸ್, ವೋಟ್ಸ್ ಎಲ್ಲ ಸಿಕ್ಕಿದೆ, ಜನರು ವೋಟ್ಸು, ಅವ್ರನ್ನ ಆಚೆ ಕರ್ಕೊಂಬಂದ್ರೆ ಎಷ್ಟೆಲ್ಲ ಬೇಜಾರಾಗಿರುತ್ತೆ ಪಾಪ. ಒಬ್ಬೊಬ್ರದ್ದು ಮೈಂಡ್ ಸೆಟ್ ಒಂದೊಂದು ಥರ. ಮಲ್ಲಮ್ಮ ಅವ್ರ ಪಾಪ ಬೇರೆ ಮೈಂಡ್ ಸೆಟ್ಟಲ್ಲಿ ಬರ್ತಾರೆ, ಅವ್ರ ಮೈಂಡ್ ಸೆಟ್ ಸ್ವಲ್ಪ ಚೇಂಜ್ ಆಗ್ತಾ ಇತ್ತು, ಶೋ ಪ್ರಕಾರ ನಾನು ಆಟ ಆಡಬೇಕು ಅಂತ ಚೇಂಜ್ ಆಗ್ತಾ ಇತ್ತು. ಸಡನ್ ಆಗಿ ಅವ್ರ ಮೈಂಡ್ ಸೆಟ್ ಮೈಂಡ್ ಸೆಟ್ ಒಂಥರ ಬೀಳೋ ಥರ ಆಯಿತು. ಇನ್ನೊಂದು ಕಡೆ ಬೇರೆ ಬೇರೆ ಆರ್ಟಿಸ್ಟ್ ಎಲ್ಲ ಜೋರಾಗಿ ಕೂಗೋದು, ಒಂದು ಐದು ನಿಮಿಷದಿಂದ ಅಲ್ಲಿ ಕೂಗ್ಕೊಂಡು ಕಿತ್ತಾಡ್ತಾ ಇದ್ರು. ಸಡನ್ ಆಗಿ ಆಚೆ ಎಳ್ಕೊಂಬಂದ್ಬಿಟ್ರಿ. ಈಗ ತಿರ್ಗಾ ಹೋಗಿ ಫ್ರೆಶ್ ಆಗಿ ಶುರು ಮಾಡಬೇಕು ಅವರು. ಫ್ರೆಶ್ ಆಗಿ ನಾನು ಏನು ಮಾಡಬೇಕು, ಏನು ಕ್ಯಾಟಗರಿ, ಏನು ಸ್ಟ್ರಾಟಜಿ ಅಂತೆಲ್ಲ ಮಾಡಬೇಕು. ಹತ್ತು ದಿನ ತಗೊಂತು ಈ ರೇಂಜಿಗೆ ಬರೋಕ್ಕೆ. ತಿರ್ಗಾ ಈಗ ಫ್ರೆಶ್ ಆಗಿ ಶುರು ಮಾಡಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಪ್ಲೀಸ್ ದಯವಿಟ್ಟು ಒಳಗೆ ಬಿಟ್ಕೊಡಿ, ಆ ಕಲಾವಿದರಿಗೆಲ್ಲ ಒಂದು ಚಾನ್ಸ್ ಕೊಡಿ ಅಂತ ಹೇಳ್ತಾ ಇರೋದು. ಯಾರ್ದೇನೇ ಆಗಲಿ, ನಾನು ತುಂಬ ಸಲ ಅಲ್ಲಿ ನಡೆಯುವಂಥ ವಿಷಯ ಕೆಲವು ಜನ ಫೇಕು ಅದು ಇದು ಅಂತೆಲ್ಲ ಕಮೆಂಟ್ಸ್ ಕೊಟ್ಟಿದ್ದೀನಿ. ಬಟ್ ಎಂಥದೇ ಫೇಕ್ ಏನೇ ಇದ್ರೂ ಅವ್ರಿಗೊಂದು ಅವಕಾಶ ಕೊಡಿ. ಅವ್ರು ಜನರನ್ನ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಬೇರೆ, ಅವ್ರು ಮಾಡ್ತಾ ಇರುವಂಥ ಕೆಲಸ ಬೇರೆ. ಅವ್ರು ಮಾಡ್ತಾ ಇರುವಂಥ ಕೆಲಸ ಎಷ್ಟೋ ಜನರ ಮೇಲೆ ಪರಿಣಾಮ ಪರಿಣಾಮ ಬೀರ್ತಾ ಇದೆ. ಪಾಪ ಜನ ಆಮೇಲೆ ಒಂದಿನ ಬಂದು ಹೋರಾಟ ಮಾಡಿದ್ರೆ ಏನು ಮಾಡ್ತೀರಾ? ಅಲ್ಲಿ ಬಂದ್ಬಿಟ್ಟು ಬಿಗ್‌ಬಾಸ್ ನಡೆಸಿ ವಾಪಸ್ ಶುರು ಮಾಡಿ ಅಂತ ಹೇಳಿದ್ರೆ, ಪಬ್ಲಿಕ್ ರಿಯಾಕ್ಷನ್ ಮಾಡಿದ್ರೆ ಏನು ಮಾಡ್ತೀರಾ? ಸಾವಿರಾರು ಜನ, ಲಕ್ಷಾಂತರ ಜನ ಫಾಲೋ ಮಾಡ್ತಾ ಇದ್ದಾರೆ. ಸೊ I think ಇದೊಂದು ದೊಡ್ಡ ಇಶ್ಯೂನೇ ಆಗಬಹುದು. ದಯವಿಟ್ಟು ಇದನ್ನು ಸಾರ್ಟ್ ಮಾಡಿಕೊಂಡು ವಾಪಸ್ ಕಳಿಸಿ, ದಯವಿಟ್ಟು ಆ ಶೋ ಮಾಡೋಕ್ಕೆ ಒಂದು ಅವಕಾಶ ಕೊಟ್ ಕೊಡಿ ಅಂತ ಕೇಳ್ತಾ ಇರೋದು.
ಇನ್ನು ಡಿ ಕೆ she ಅವರು ಚರ್ಚೆ ಮಾಡಿದ್ದಾರೆ ಈ ಬಗ್ಗೆ ಅಧಿಕಾರಿಗಳ ಹತ್ರ ಆಗಿರ್ಬೋದು. ಸೊ ಅಂದ್ರೆ ಭರವಸೆ ಕೊಟ್ಟಿದ್ದಾರೆ, ಒಂದು ಟೆನ್ ಡೇಸ್ ಸಮಯಾವಕಾಶವನ್ನ ಕೊಟ್ಬಿಟ್ಟು ಅಂಡ್ ಜಾಲಿವುಡ್ನವರು ಕೂಡ ಕ್ಷಮೆಯಾಚಿಸಿ, ಅಂದ್ರೆ ಎಲ್ಲಿ ತಪ್ಪಾಗಿದೆ ನಾವು ಅದನ್ನ ಕರೆಕ್ಷನ್ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇನ್ನು ಟೆನ್ ಡೇಸ್ ಒಳಗಡೆ ಅಂದ್ರೆ ತಾತ್ಕಾಲಿಕವಾಗಿ ಬ್ರೇಕ್ ತಗೊಂಡು ಮತ್ತೆ ಒಳಗೆ ಹೋಗುವಂತಹ ಸಾಧ್ಯತೆಗಳಿದೆ ಅಂತ ಒಂದ್ ಕಡೆ ಹೇಳಲಾಗ್ತಾ ಇದೆ. ಸೊ ನಿಮಗೆ ಏನ್ ಅನ್ಸುತ್ತೆ?
ಹಂಡ್ರೆಡ್ ಪರ್ಸೆಂಟ್ ಒಳಗೆ ಹೋಗುವಂಥ ಸಾಧ್ಯತೆ ಇದೆ, ಒಳಗೆ ಹೋಗೇ ಹೋಗ್ತಾರೆ. ಶೋ ಮಸ್ಟ್ ಗೋ ಆನ್ ಅಂತ ಹೇಳ್ತಾರಲ್ವ, ಶೋ ನಡೆದೇ ನಡೆಯುತ್ತೆ, ನಿಲ್ಸಲ್ಲ, ನಮ್ಮ ಜನ ಬಿಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಶೋ ನಡೆದೇ ನಡೆಯುತ್ತೆ.
ಯಾರೇ ಇದ್ರೂ, ಯಾವುದೇ ರಾಜಕಾರಣಿ, ಯಾವುದೇ ಪಾರ್ಟಿಯಲ್ಲಿದ್ರು ದಯವಿಟ್ಟು ಒಂದೇ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡಿ. ಈ ಟೈಮಲ್ಲಿ ಪೊಲಿಟಿಕ್ಸ್ ಮಾಡೋದು ಬಿಟ್ಟು ದಯವಿಟ್ಟು ಆ ಶೋ ಹೆಂಗೆ ನಡ್ಸ್ಕೊಡ್ಬೇಕು, ಶೋ ಹೆಂಗೆ ಕಂಟಿನ್ಯೂ ಮಾಡೋದು ಅಂತ ಯೋಚನೆ ಮಾಡಿ. ಆಮೇಲೆ ನೀವು ಮಾಡ್ಕೊಳ್ಳಿ. ನಿಮ್ಮ ಒಪಿನಿಯನ್ ಎಲ್ಲ ಓಡುತ್ತೆ, ಜನ ನೋಡ್ತಾರೆ, ಕೇಳಿಸ್ಕೊಂತಾರೆ, ಖುಷಿ ಪಡ್ತಾರೆ, ಆ ಜಗಳ ಆಗುತ್ತೆ, ಏನೇ ಮಾಡಂಗಿದ್ರು ಕಾಂಟ್ರವರ್ಸಿ ಮಾಡಿ. ಬಟ್ ದಯವಿಟ್ಟು ಅವ್ರನ್ನೆಲ್ಲ ವಾಪಸ್ ಒಳಗೆ ಕಳಿಸಿ. ಆ ಕಂಟೆಸ್ಟೆಂಟ್ಸ್ಗೆ ತುಂಬ ಮೋಸ ಆಗ್ತಾ ಇದೆ ಪಾಪ. ಅವ್ರುಗಳೆಲ್ಲ ಆಟ ಆಡಬೇಕು ಅಂತ ಒಬ್ಬೊಬ್ಬರು ಒಂದೊಂದು ಕನ್ಸು ಹಿಡ್ಕೊಂಡ್ ಬಂದಿರ್ತಾರೆ. ಎಲ್ಲೆಲ್ಲೋ ಬೇರೆ ಬೇರೆ ಊರಿಂದ, ಉತ್ತರ ಕರ್ನಾಟಕದಿಂದ, ದಕ್ಷಿಣ ಕರ್ನಾಟಕದಿಂದ, ಬೇರೆ ಬೇರೆ ಜಾಗಗಳಿಂದ ಬಂದಿರ್ತಾರೆ ಅವರು. ನಾನೇನೋ ಮಾಡಬೇಕು, ಸಾಧಿಸ್ಬೇಕು ಅಂತ ಸಡನ್ ಆಗಿ ಹಿಂಗೆ ಮಾಡಿದಾಗ ಕುಗ್ಗೋಗ್ಬಿಡುತ್ತೆ ಮನಸ್ಸು. ಸೊ ದಯವಿಟ್ಟು ಅದು ಮಾಡಕ್ಕೆ ಹೋಗಬೇಡಿ. ಒಂದೇ ಒಂದೇ ಒಂದು ಅವಕಾಶ ಕೊಡಿ. ಅರ್ಥ ಆಗುತ್ತೆ ಅದು, ಸರ್ಕಾರ ಯಾವ ಕ್ರಮ ಕೈಗೊಳ್ಬೇಕಾಗಿತ್ತು ಅದೆಲ್ಲ ಮಾಡಿದ್ರು ಸರಿ, ಬಟ್ ಅದನ್ನ ಅತಿ ಶೀಘ್ರದಲ್ಲಿ ಆದಷ್ಟು ಬೇಗ ಮುಗಿಸ್ಬಿಟ್ಟು ಒಳಗೆ ಕರ್ಕೊಂಡು ಹೋದ್ರೆ ಮಚ್ ಬೆಟರ್ ಅನ್ಸುತ್ತೆ. ಇಲ್ಲಾಂದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಈಗಾಗಲೇ ಆ ಶೋ ಮೇಲೆ ತುಂಬಾ ಕಮೆಂಟ್ಗಳು ಬರ್ತಾ ಇದೆ, ಶೋ ಈ ಥರ ಇದೆ, ಆ ಥರ ಇದೆ, ಜಗಳ ಆಡ್ತಾ ಇದ್ದಾರೆ, ಬೋರಿಂಗ್ ಇದೆ, ಎಲ್ಲ ಥರದ ಕಮೆಂಟ್ಸ್ ಬರ್ತಾ ಇದೆ. ಈಗ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ರೆ ಜನರ ಇಂಟ್ರೆಸ್ಟ್ ಕಡಿಮೆ ಆಗ್ಬಿಡುತ್ತೆ. ಅದು ಹೋಗ್ಬಾರ್ದು, ಅದು ಹೋದ್ರೆ ಇನ್ನೂ ಪ್ರಾಬ್ಲಮ್ ಆಗ್ಬಿಡುತ್ತೆ. ಸೊ ಇರಲಿ, ಜನ ನೋಡಬೇಕು ಬಿಗ್ ಬಾಸ್, ಎಲ್ಲರೂ ವಾಪಸ್ ಬಂದೇ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಮ್ಯಾಮ್.
ಓಕೆ ಅಮಿತ್, ನೀವು ಹೇಳ್ತಿದ್ದೀರಿ ಶೋ ನಡಿಬೇಕು, ಅವ್ರಿಗೆಲ್ಲ ಮೋಸ ಆಗುತ್ತೆ, ಒಳಗೋಗ್ಬೇಕು, ಆ ಜನಗಳು ಪ್ರತಿಭಟಿಸ್ಬೋದು, ಇದರಿಂದಾಗಿ ಸಾಕಷ್ಟು ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇತ್ತು ಅಂತ. ಓಕೆ, I agree, ಇದನ್ನೆಲ್ಲ ಒಪ್ಕೋತೀನಿ. ಆದರೆ ಆ ವಾಯು ಮಾಲಿನ್ಯ ಅನ್ನುವಂಥದ್ದು, ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಅಂತಕ್ಕಂಥದ್ದು, ಅಲ್ಲಿ ಮಕ್ಕಳೆಲ್ಲ ಬರ್ತಾರೆ ಆಟ ಆಡ್ಲಿಕ್ಕೆ ಜಾಲಿವುಡ್ನಲ್ಲಿ, ಅಂಡ್ ಅತ್ಯದ್ಭುತವಾದ ಎನ್ವಿರಾನ್ಮೆಂಟ್ ಅದು, ಅದು ಪೊಲ್ಯೂಟ್ ಆಗ್ತಾ ಇದೆ ಅಂತ ಅಂದ್ರೆ ಅಲ್ಲಿದ್ದಂತಹ ಸುತ್ತಮುತ್ತ ಜನರಿಗೆಲ್ಲ ಆರೋಗ್ಯ ಸಮಸ್ಯೆಗಳು ಎಷ್ಟಾಗ್ಬೋದು. ಅದು ಬೆಂಗಳೂರಲ್ಲಿ ಆ, ಪ್ರವಾಸಿಗರಾಗಿರ್ಬೋದು, ಆ ಥರ ಒಂದು ಎಂಟರ್ಟೈನ್ಮೆಂಟ್ ಕೊಡುವಂತಹ ಜಾಗಕ್ಕಾಗಿರ್ಬೋದು ಸಾಕಷ್ಟು ಜನ ಹೋಗ್ತಿರ್ತಾರೆ. ಅದರಲ್ಲೂ ಮಕ್ಕಳು ಜಾಸ್ತಿ ಹೋಗುವಂತಹ ಪ್ಲೇಸ್ ಅದು. ಸೊ ಇಲ್ಲಿ ನಾವು ಈ ಒಂದು ಬಿಗ್ ಬಾಸ್ ಶೋಗೆ ಪ್ರಾಮುಖ್ಯತೆಯನ್ನ ಕೊಡ್ಬೇಕಾ ಅಥವಾ ಜನರು, ಸಾರ್ವಜನಿಕರು ಮಕ್ಕಳ ಆರೋಗ್ಯದ ಮೇಲೆ ಗಮನ ಹರಿಸ್ಬೇಕಾ? ಶೋ ಮುಖ್ಯ ಆಗತ್ತಾ, ಸಾರ್ವಜನಿಕರ ಆರೋಗ್ಯ ಮುಖ್ಯ ಆಗತ್ತಾ? ನೀವು ಒಳಗೆ ಹೋಗ್ಬೇಕು ಅಂತ ಹೇಳ್ತಿದ್ದೀರಾ, ಬಟ್ ಆರೋಗ್ಯ ಕೂಡ ಇಂಪಾರ್ಟೆಂಟ್ ಅಲ್ವಾ? ನಾ ಯಾರ್ದೋ ಒಂದಷ್ಟು ಜನದ ಎಂಟರ್ಟೈನ್ಮೆಂಟ್ಗೋಸ್ಕರ, ಖುಷಿಗೋಸ್ಕರ ಇಲ್ಲಿ ಅಮಾಯಕರ ಜೀವ ಹಾಳಾಗೋದು, ಬಲಿಯಾಗೋದು ಎಷ್ಟು ಸರಿ ಅಂತ ಹೇಳ್ಬಿಟ್ಟು.
ಹಂಡ್ರೆಡ್ ಪರ್ಸೆಂಟ್ ನಿಜ. ನಾನು ಮಾತಾಡಿದ್ದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ. ನಾನು ಖಂಡಿತ ಸರ್ಕಾರ ಮಾಡಿದ್ದು ತಪ್ಪು ಅಂತ ಹೇಳಲಿಲ್ಲ. ಅದಕ್ಕೆ ಜೆನ್ಯೂನ್ ರೀಸನ್ನು, ಜೆನ್ಯೂನ್ ಕಾರಣ ಇರೋದಕ್ಕೆ ಅವರು ಈ ರೀತಿ ಮಾಡಿದ್ದು. ಅದು ಎಲ್ಲೋ ಒಂದ್ ಕಡೆ ಬೇಜಾರಾಗುವಂತಹ, ಅನ್ಯಾಯ ಆಗುವಂತಹ ವಿಷಯ ಏನು ಅಂದ್ರೆ, ಇದನ್ನ ಮುಚ್ಚಿಟ್ಟಿದ್ರು, ಇದ್ರ ಬಗ್ಗೆ ಗೊತ್ತಿರಲಿಲ್ಲ ಆ ಕಾರ್ಯಕ್ರಮಕ್ಕೆ, ಇದರಿಂದ ಆ ಕಾರ್ಯಕ್ರಮಕ್ಕೆ ಏಟ್ ಬಿತ್ತು ಅನ್ನುವಂತಹ ಆ ಕಾರ್ಯಕ್ರಮದ ಎಕ್ಸ್ ಸ್ಪರ್ಧಿಯಾಗಿ ನಾನು ಮಾತಾಡ್ತಾ ಇರೋದು. ಅದು ಬಿಟ್ರೆ ನೀವು ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಅದು ಪೊಲ್ಯೂಷನ್ ಆಗ್ತಾ ಇದ್ರೆ ಎಷ್ಟೋ ಮಕ್ಕಳಿಗೆ, ಎಷ್ಟೋ ಅಲ್ಲಿ ಅಕ್ಕಪಕ್ಕ ಇರುವಂಥ ಊರ್ ಜನರಿಗೆ ತುಂಬಾ ಸಮಸ್ಯೆ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಆಗೇ ಆಗುತ್ತೆ. ಅದಕ್ಕೆ ಸಿವಿಯರ್ ಆಕ್ಷನ್ ಏನ್ ತಗೊಂತಿರೋ ತಗೊಳ್ಳಿ. ಬಟ್ ಈ ಆಕ್ಷನ್ ಅನ್ನೋದು ತಗೊಂಡು ಆ ಜಾಲಿವುಡ್ ಜೊತೆ ಅದು ಏನ್ ಪರ್ಸನಲ್ ಆಗಿ ಮಾಡ್ಕೊಳಂಗಿದ್ರು, ಅದು ಏನ್ ಕೇಸ್ ಮಾಡ್ಕೊಳಂಗಿದ್ರು, ಅದೆಲ್ಲ ಮುಗಿಸ್ಕೊಂಡು ವಾಪಸ್ let them back ಅಂತ ಹೇಳ್ತಾ ಇರೋದು. ಹೌದು, ಜನರ ಎಂಟರ್ಟೈನ್ಮೆಂಟು ಮುಖ್ಯ, ಅದ್ರ ಜೊತೆ ಆ ಅದೇನಿದೆಯೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಅವ್ರ ಕ್ರಮ ಕೈಗೊಳ್ಳಲೇಬೇಕು. ಅದು ಕೈಗೊಂಡಿದ್ದಾರೆ, ಆಗಲೇ ಶೋ ನಿಂತೋಗ್ಬಿಡಿದೆ. ನಾನು ಕೇಳ್ಕೊಂತ ಇರೋದು ಏನು ಅಂದ್ರೆ, ಆದ್ರೆ ಸ್ವಲ್ಪ ಬೇಗ ಬಿಟ್ಕೊಡ್ರಪ್ಪ ಅಂತ ಕೇಳ್ಕೊಂತ ಇರೋದು ಅಷ್ಟೇ. ಅವ್ರು ಮಾಡ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ನಿಜ, ಅದು ಆಗ್ಬೇಕು, ಇದು ಬೇಕು ಅಂತ ಹೇಳ್ತಾ ಇರೋದು, ಎರಡೂ ಇಂಪಾರ್ಟೆಂಟೇ ಅಂತ. ಅದಕ್ಕೆ ಅಂತ ಈಗ ಶೋನೇ, ಒಂದು ದೊಡ್ಡ ಶೋನೇ ನಿಲ್ಸ್ಬಿಟ್ರೆ it make zero sense. ಕೋಟ್ಯಾಂತರ ಜನ ಜಗತ್ತಲ್ಲಿ ಎಲ್ಲ ಕಡೆ ಕೂತ್ಕೊಂಡು ಇದಕ್ಕೋಸ್ಕರ ಅಂತ ಪಾಪ ಕಷ್ಟಪಟ್ಕೊಂಡು ಇದು ನೋಡಬೇಕು ಅಂತ ಒಂಬತ್ತುವರೆ ಪ್ರತಿದಿನ ಟ್ಯೂನ್ ಇನ್ ಮಾಡ್ತಾರೆ. ಅವರ ಒಂದು ಹೋಪು ಬೇಜಾರಾಗುತ್ತೆ ಅಂತ, ಅವರ ಒಂದು ಭರವಸೆನೂ ಹೊಡೆದಾಕ್ತಾ ಇದ್ದಾರೆ ಅಂತ. ತುಂಬಾ ಜನರು ಹೋಪ್ ಹೊಡೆದೋಗ್ತಾ ಇದೆ ಇದರಿಂದ. ಅದೊಂದು. ಇನ್ನೊಂದ್ ಕಡೆ ನೀವು ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ನಿಜ, ಆ ಪೊಲ್ಯೂಷನ್ ಸಮಸ್ಯೆ ಆಗ್ತಾ ಇದೆ ಅಂತ. But because public reactions mixed reactions ಬರುತ್ತೆ. ಆದಷ್ಟು ಇದನ್ನ ಅವಾಯ್ಡ್ ಮಾಡಿದ್ರೆ ಬೆಟರ್. ಆಮೇಲೆ ಪ್ರತಿಭಟನೆ ಅಂತ ಏನಾದರೂ ಶುರು ಮಾಡಿಬಿಟ್ರೆ ಇನ್ನೂ ಕಷ್ಟ ಆಗ್ಬಿಡುತ್ತೆ. ಸೊ ಆದಷ್ಟು ಅದನ್ನ ಅವಾಯ್ಡ್ ಮಾಡೋಣ, ಸ್ವಲ್ಪ ಹೆಲ್ದಿ ರೀತಿನಲ್ಲಿ ಹ್ಯಾಂಡಲ್ ಮಾಡೋಣ. ಇದ್ರಲ್ಲಿ ಪೊಲಿಟಿಕ್ಸ್ ಬೇಡ ಅಂತ ಹೇಳ್ತಾ ಇರೋದು. ಆಗಲೇ ಜನರಿಗೆ ಕಷ್ಟ, ಎಲ್ರಿಗೂ ಕಷ್ಟನೇ ಆಗ್ತಾ ಇರೋದು, ಯಾರಿಗೂ ಇದರಲ್ಲಿ ಪಾಸಿಟಿವ್ಸ್ ಬರ್ತಾ ಇಲ್ಲ. ಇದರಲ್ಲಿ ಪೊಲಿಟಿಕ್ಸ್ ಬೇಡ ಅಷ್ಟೇ.
ಫೈನಲಿ ಅಮಿತ್, ಏನಂತ ಅಂದ್ರೆ ಈ ಕಡೆ ಒಂದ್ ಕಡೆ ರಾಜಕೀಯ ತಿರುವನ್ನ ಪಡೆದುಕೊಳ್ತಾ ಇದೆ ಅಂತ ಹೇಳ್ಬಿಟ್ಟು, ಇನ್ನೊಂದ್ ಕಡೆ ಆರೋಗ್ಯ ಸಮಸ್ಯೆಗಳು, ಮತ್ತೆ ಇನ್ನೊಂದ್ ಕಡೆ ಅರ್ಜಿ ಸಲ್ಲಿಸಿರುವಂತದ್ದು, ಎಲ್ಲವೂ ಗೊಂದಲಗಳಿದೆ, ಎಲ್ಲರೂ ಕೂಡ ಕನ್ಫ್ಯೂಷನ್ ಇದ್ದಾರೆ. What next ಅಂತ ಹೇಳ್ಬಿಟ್ಟು ಕಲರ್ಸ್ ಟೀಮ್ ಕೂಡ ಯಾವುದೇ ನಿರ್ಧಾರವನ್ನ ಹೊರ ಬಿದ್ದಿಲ್ಲ ಇನ್ನೂ ಕೂಡ. ಫೈನಲಿ ಈ ಕಂಟೆಸ್ಟೆಂಟ್ಸ್ಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ, ನಾನೊಂದು ವಿಜುವಲ್ಸ್ ಅಲ್ಲಿ ನೋಡಿದೆ ಅಂದ್ರೆ ರಿಲ್ಯಾಕ್ಸ್ ಮೂಡ್ ನಲ್ಲಿ ಇದ್ದಾರೆ, ಹೌದು. ಸೊ ಆರಾಮಾಗಿ ಜಾಲಿಯಾಗಿ ಈಗಲ್ಟನ್ ರೆಸಾರ್ಟ್ ನಲ್ಲಿ ಒಂದಷ್ಟು ವಿಡಿಯೋಸ್ ಲೀಕ್ ಆಗ್ತದೆ, ಆರಾಮಾಗಿ ಸ್ಮೋಕ್ ಮಾಡ್ಕೊಂಡು ಅಭಿಷೇಕ ಅವರೆಲ್ಲ ನಾನು ನೋಡಿದಾಗ. ಸೊ ಅದು ಏನ್ ಅನ್ಸುತ್ತೆ ಅಂದ್ರೆ ಏನು ಟೆನ್ಷನ್ನೇ ಇಲ್ಲ, ಟೆನ್ಷನ್ ಫ್ರೀ ಆಗಿ ಆರಾಮಾಗಿದ್ದಾರೆ. ನೀವು ನೋಡಿದ್ರೆ ಅವ್ರು ಹೋಗ್ಬೇಕು, ಅವರು ಪಾಪ ಅನ್ಯಾಯ ಆಗುತ್ತೆ ಅಂತ ಅಂತಿದ್ದಾರೆ. ನೀವು ನೋಡಿರ್ತೀರಾ ಭವಿಷ್ಯ ಅಂತ ಭಾವಿಸ್ತೀನಿ ಆ ವಿಡಿಯೋನ. ಆರಾಮಾಗಿ ಸ್ಮೋಕ್ ಮಾಡ್ಕೊಂಡು ಆರಾಮಾಗಿ ಜಾಲಿ ಆಗಿದ್ದಾರೆ.
ಮ್ಯಾಮ್, ಏನಂದ್ರೆ ಸ್ಮೋಕ್ ಮಾಡ್ತಾ ಇದಾರೆ ಅಂದಿದ್ದಕ್ಕೆ ಅವ್ರು ಆರಾಮಾಗಿ ಜಾಲಿ ಆಗಿದ್ದಾರೆ ಅಂತ ಹೇಳಕ್ಕಾಗಲ್ಲ. ತಲೆ ಒಳಗೆ ಏನು ಓಡುತ್ತೋ, ನಾವು ಫಿಸಿಕಲ್ ಆಗಿ ಏನು ಮಾಡ್ತೀವೋ ಎರಡು ಬೇರೆ ಬೇರೆ ವಿಚಾರಗಳು. ಈಗ ಅವ್ರು ಒಳಗೋಗಿದೆ ತಿರ್ಗಾ ಸ್ಟ್ರಾಟಜಿ ಅದು ಇದೆಲ್ಲ ಮಾಡ್ಕೊಂಡು ತಿರ್ಗಾ ಫಸ್ಟಿಂದ ಶುರು ಮಾಡಬೇಕು ಆ ಒಂದು ಮೈಂಡ್ ಸೆಟ್. ನಾನು ಅರ್ಥ ಆಗತ್ತೆ ನಿಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರು ಏನು ಹೇಳ್ತಾ ಇದ್ರು ಕಂಪ್ಲೀಟ್ಲಿ ಮೇಕ್ ಸೆನ್ಸ್. ಬಟ್ ಅವರು ಆಟ ಆಡಬೇಕು, ಗೆಲ್ಲಬೇಕು ಅಂತ ಬಂದಿದ್ದು. ಅವ್ರು ಈಗಲ್ಟನ್ ರೆಸಾರ್ಟಲ್ಲಿ ಜಾಲಿಯಾಗಿ ರಿಲ್ಯಾಕ್ಸ್ ಮಾಡ್ಬೇಕಂತೆಲ್ಲ ಬಂದಿಲ್ಲ. ಫಸ್ಟ್ ಟೂ ಡೇಸ್ ಅನ್ಸುತ್ತೆ ಏನು ಗುರು ಹಿಂಗಾಗ್ಬಿಡುತ್ತಲ್ಲ ಅಂತ ಒಂದು ನಗ್ತಾ ಇರ್ತೀವಿ. ನಾನಲ್ಲಿ ಇದ್ದಿದ್ರು ಎಲ್ಲೋ ಒಂದು ಕಡೆ ನಗ್ತಾ ಇದ್ದೆ ಫಸ್ಟ್ ಟೂ ಡೇಸು, ಅಯ್ಯೋ ಹಿಂಗೆಲ್ಲ ಆಗ್ತಿದೆಯಲ್ಲಪ್ಪ, ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಒಂದು ಕುತೂಹಲ. ಈ ಥರದೊಂದು ಎಕ್ಸ್ಪೀರಿಯನ್ಸೇ ಆಗಿಲ್ಲ, ಒಂದು ಹಿಸ್ಟ್ರಿನಲ್ಲಿ ನಾವು ಭಾಗಿಯಾಗಿದ್ದೀವಿ ಅಂತ ಕೂಡ ಅವ್ರು ಯೋಚನೆ ಮಾಡಿರ್ಬೋದು. ಇದೆಲ್ಲ ಆಗಿರುತ್ತೆ. ಬಟ್ ವಾಪಸ್ ಹೋಗ್ಬಿಟ್ಟು ಆಟ ಆಡಬೇಕು ಅಲ್ವಾ, ಆಟ ಆಡಬೇಕು, ಜನರನ್ನ ಮನೋರಂಜಿಸಬೇಕು ಅಂದ್ರೆ ತಿರ್ಗಾ ಒಂದು ಮೈಂಡ್ ಸೆಟ್ ಶುರು ಮಾಡ್ಕೋಬೇಕು ಅಂತ ಹೇಳ್ತಾ ಇರೋದು. ಜಾಲಿ ಆಗಿದ್ದಾರೆ ಅಂತೆಲ್ಲ ಹೇಳಕ್ಕಾಗಲ್ಲ ಮ್ಯಾಮ್. I think ಒಂದು ಇಲ್ಲಿ ನಿಂತ್ಕೊಂಡು, ಇಲ್ಲಿ ಬಾಲ್ಕನಿನಲ್ಲಿ ನಿಂತ್ಕೊಂಡು ನಾನೇ ಈಗ ಸ್ಮೋಕ್ ಮಾಡ್ಕೊಂಡು ಆರಾಮಾಗಿ ಚಿಲ್ ಮಾಡ್ಕೊಂಡು ನಿಮ್ಮ ಜೊತೆ ಸ್ಮೈಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದ್ರೆ ನನ್ನ ತಲೆಯಲ್ಲಿ ಗೊಂದಲ ಇಲ್ಲ ಅಂತಲ್ಲ, ನನ್ನ ತಲೆನಲ್ಲೂ ಹಲವಾರು ವಿಷಯಗಳು ಓಡ್ತಾ ಓಡಾಡ್ತಾ ಇರುತ್ತೆ. ಫಾರ್ ಆಲ್ you know, ಇದು ಮುಗಿಸ್ಕೊಂಡು ನಾನು ರೂಮಲ್ಲಿ ಕುತ್ಕೊಂಡು ಅಳ್ಬೋದು, ಛೇ ಏನಪ್ಪ ಹಿಂಗಾಗ್ಬಿಡ್ತು ನನ್ನ ಲೈಫು ಅಂತ. ಸೊ ಎಲ್ಲ ಒಂದ್ ಕಡೆ ಅದ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕು, ಸ್ವಲ್ಪ ಸೆನ್ಸಿಬಲ್ ಆಗಿ ಯೋಚನೆ ಮಾಡಬೇಕು ಅದ್ರ ಬಗ್ಗೆ ಅಷ್ಟೇ. ಸೊ ಎಲ್ರಿಗೂ ವಾಪಸ್ ಹೋಗ್ಬಿಟ್ಟು ಆಟ ಆಡ್ಬಿಟ್ಟು ಗೆದ್ದು ಬರಬೇಕು ಅನ್ನುವಂತಹ ಒಂದು ಛಲ ಇದ್ದೇ ಇದೆ. ನನಗೆ ಅದು ಅನ್ಫೇರ್ ಅನ್ಸ್ತು, ಬಟ್ ಬೇರೆಯವ್ರಿಗೆ ಅದು ಅನ್ಫೇರ್ ಆಗಬಾರ್ದು ಮ್ಯಾಮ್. ಅದು ನಾನು I am just purely saying as an ex contestant ಅಷ್ಟು. ನಾನು ಅಲ್ಲಿ ಹೋದ ಅಲ್ಲಿ ಹೋದಾಗ ಅಲ್ಲಿ ಮುಗಿಸ್ಕೊಂಡು ಆಚೆ ಬಂದಾಗ ಎಷ್ಟು ಟ್ರೊಮ್ಯಾಟಿಕ್ ಆಗಿತ್ತು ಅಂತ ನನಗೆ ಗೊತ್ತು. ಸಡನ್ ಆಗಿ ನಡೀತಾ ಇದ್ದ ಶೋನ ನಿಲ್ಸ್ಬಿಟ್ಟು ಆಚೆ ಕರ್ಕೊಂಡಾಗ ಸಿಕ್ಕಾಪಟ್ಟೆ ಟ್ರಾಮಾ ಇರುತ್ತೆ. ಇಬ್ಬರಿದ್ರು ಅಷ್ಟೇ ಅಲ್ಲಿ ಆಚೆ, ಇನ್ನು ಬಾಕಿ ಜನ ಎಲ್ಲ ಅಲ್ಲಿ ಒಳಗಿದ್ರು, ಅವ್ರದ್ದೇನು ಕತೆ ಪಾಪ, ಅಲ್ಲಿ ಏನು ನಡೀತಾ ಇರುತ್ತೋ ಏನು ಕತೆನೋ ಗೊತ್ತಿಲ್ಲ. ಅವ್ರು ತಿರ್ಗಾ ಫ್ರೆಶ್ ಆಗಿ ಯೋಚನೆ ಮಾಡ್ಬೇಕು ತಲೆಯಲ್ಲಿ, ಒಳಗೋಗಿದ್ದೆ ಹಿಂಗೆ ಚೇಂಜ್ ಆಗಬೇಕು ಅಂತ. ಈಸಿ ಅಲ್ಲ ಮ್ಯಾಮ್ ಅದು. ತಿರ್ಗಾ ನಾನು ಆಚೆ ಕರ್ಕೊಂಬಂದು ತಿರ್ಗಾ ಒಳಗೋಗಿದ್ದೆ ತಿರ್ಗಾ ಅದೇ ರೀತಿ ಆ ಪಾತ್ರ ತೊಗೊಂಡು ಅದೇ ರೀತಿ ಆ್ಯಕ್ಟಿಂಗ್ ಮಾಡೋದು ಈಸಿ ಅಲ್ವೇ ಅಲ್ಲ ಅದು.
ಓವರ್ ಆಕ್ಟಿಂಗ್ ಇದೆಲ್ಲ ಹೇಳ್ತೀನಿ, ಓವರ್ ಆಕ್ಟಿಂಗ್ ಮಾಡೋಕ್ಕೂ ಮೈಂಡ್ ಸೆಟ್ ಬೇಕಲ್ಲ ಅವ್ರಿಗೆ. ಸೊ ಅದೊಂದು ಕಷ್ಟ ಮ್ಯಾಮ್. ಸೊ ಅದೊಂದೇ ನನ್ನ ಪಾಯಿಂಟ್ ಇದ್ದಿದ್ದು.
ಅಮಿತ್, ಕೊನೆಯದಾಗಿ ಈಗ ನೀವು ಆಚೆ ಬಂದಂತಹ ಸಂದರ್ಭದಲ್ಲಿ ನೋವಲ್ಲಿದ್ರಿ, ಎಷ್ಟೋ ಜನ ನಿಮಗೆ ಸಮಾಧಾನ ಮಾಡಿಬಿಟ್ಟು ಮುಂದೆ ದೊಡ್ಡ ಇದಕ್ಕಿಂತ ದೊಡ್ಡದು ಸಿಗುತ್ತೆ ಅಂತ ಹೇಳ್ಬಿಟ್ಟು ಬೆನ್ತಟ್ಟಿ ಕಳಿಸಿದ್ರು. ನಿಮ್ಮ ಆಪ್ತರಾದಂತಹ ಕಾಕ್ರೋಚ್ ಸುದ್ದಿ ಅವರಾಗಿರ್ಬೋದು, ನಿಮ್ಮ ಜೊತೆಲಿದ್ದಂತಹ ನಿಮ್ಮ ಫ್ರೆಂಡ್ಸ್ ಸ್ಪಂದನ ಆಗಿರ್ಬೋದು, ಎಲ್ಲರೂ ಕೂಡ. ಸೊ ಈಗ ಅವರು ನೋವಲ್ಲಿದ್ದಾರೆ, ನೋವಲ್ಲಿದ್ದಾರೋ I don't know ಏನಂತ ಹೇಳ್ಬಿಟ್ಟು, ಬಟ್ ನೀವೇನಂತ ಭರವಸೆಯನ್ನ ತುಂಬ್ತೀರಾ ಅವ್ರುಗಳಿಗೆ?
ಏನು ತಲೆ ಕೆಡ್ಸ್ಕೊಬೇಡಿ, ಇನ್ನು ಕೆಲವೇ ದಿನಗಳಲ್ಲಿ ವಾಪಸ್ ಹೋಗ್ತೀರಾ ಎಲ್ಲರೂ. ಇದವ್ರಿಗೆ ರೀಚ್ ಆಗಲ್ಲ, ಅವ್ರಿಗೆ ನ್ಯೂಸ್ ನೋಡುವಂಥ ಆಕ್ಸೆಸ್ ಇರಲ್ಲ. But I genuinely feel hundred percent ಅವ್ರು ಒಳಗೆ ಹೋಗ್ತಾರೆ, ಒಳಗೋಗಿ ಸಕ್ಕದಾಗಿ ಆಟ ಆಡ್ಬಿಟ್ಟು ಗೆದ್ದು ಬರ್ತಾರೆ. Consider this as a break. ನೀವು ಸಿಕ್ಕಾಪಟ್ಟೆ ಬ್ಯಾಕ್ ಟು ಬ್ಯಾಕ್ ಪ್ರತಿದಿನ ಬಿಗ್‌ಬಾಸ್ ಮನೇಲಿ ಮೈಂಡ್ ಸೆಟ್ ಅದು ಇದು ಅಂತೆಲ್ಲ ಯೋಚನೆ ಮಾಡ್ತಾಯಿದ್ರಿ, ಮಧ್ಯದಲ್ಲಿ ಒಂದು ಬ್ರೇಕ್ ಅಂತ ಕನ್ಸಿಡರ್ ಮಾಡಿ ಈಗ ಫ್ರೆಶ್ ಮೈಂಡ್ ಜೊತೆ ಹೋಗಿ ಆಟ ಆಡ್ಬಿಟ್ಟು ಗೆದ್ದು ಬನ್ನಿ. ಈಗ ಶೋ ನನ್ನನ್ನು ಟೆಲಿಕಾಸ್ಟ್ ಮಾಡಿಲ್ಲ, ನಾನು ನಂಗೆ ಅಷ್ಟು ಅವಕಾಶಗಳು ಸಿಕ್ಕಿಲ್ಲ ಮಾತಾಡೋಕ್ಕೆ, ಅದೆಲ್ಲ ಬೇಜಾರಿದೆ, ತುಂಬ ಬೇಗ ಆಚೆ ಬಂದ್ಬಿಟ್ಟೆ ಅಂತದೆಲ್ಲ ಬೇಜಾರಿದೆ. ಬಟ್ ಅವ್ರು ಎಲ್ಲರೂ ನನ್ನ ಗೆಳೆಯರೇ. ಸೊ ಅವ್ರೆಲ್ರಿಗೂ ಒಂದು ಅವಕಾಶ ಸಿಗಲಿ, ಹೋಗಿ ಆಟ ಆಡ್ಬೇಕು. ಎಂಡ್ ಆಫ್ the day ನಾವೆಲ್ಲೂ ಎಲ್ಲರೂ ಕಲಾವಿದರೆ ಅಲ್ವಾ, ನಮ್ಗಳಿಗೂ ಜಾಸ್ತಿ ಅವಕಾಶ ಸಿಗಬೇಕು ಅಂತ ಆ ಕಾರ್ಯಕ್ರಮಕ್ಕೆ ಹೋಗಿದ್ದು. ಆ ಅವಕಾಶನ ಮಾಡಿಕೊಡಿ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ವಾಪಸ್ ಹೋಗ್ತೀರಾ ನೀವು, don't worry. ಕರ್ನಾಟಕದ ಜನ ಜನತೆ ಎಲ್ಲರೂ ಕುತ್ಕೊಂಡು ನೋಡ್ತಾರೆ ಇದನ್ನು, don't worry, big boss ಬರುತ್ತೆ ವಾಪಸ್.
ಓಕೆ, ಬಿಗ್‌ಬಾಸ್ ವಾಪಸ್ ಬರುತ್ತೆ ಅಂತ ಹೇಳ್ತಿದ್ದೀರಾ, ವಾಪಸ್ ನೀವೇನಾದ್ರೂ ಹೋಗಕ್ಕೆ ಅವಕಾಶ ಹೇಗಿರುತ್ತೆ? ಜಸ್ಟ್ ಇಮ್ಯಾಜಿನ್, ಅಂದ್ರೆ ಪೂರ್ತಿಯಾಗಿ ಶೋನ ಹೊಸದಾಗಿ ಆರಂಭ ಮಾಡಿದ್ರೆ in case.
I mostly don't think ಅವ್ರು ನನ್ನ ವಾಪಸ್ ಕರೆಯಲ್ಲ ಅನ್ಸುತ್ತೆ. ಬಟ್ ಅಕಸ್ಮಾತ್ ಕರೆದ್ರೂ ಸಿಕ್ಕಾಪಟ್ಟೆ ಮಜಾ ಇರುತ್ತೆ. ಹೋಗ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಎಲ್ಲಿ ಸ್ಟ್ಯಾಂಡ್ ತಗೋಬೇಕೋ ಅಲ್ಲಿ ಸ್ಟ್ಯಾಂಡ್ ತಗೊಂತೀನಿ, ಎಲ್ಲಿ ಯಾವ್ದ್ರ ಬಗ್ಗೆ ಮಾತಾಡಬೇಕೋ ಅದ್ರ ಬಗ್ಗೆ ಮಾತಾಡ್ತೀನಿ. ಅಂದರೆ ತುಂಬ ಸೆನ್ಸಿಬಲ್ ಆಗಿ ಆಟ ಆಡ್ಬಿಟ್ಟೆ. ತುಂಬ ತುಂಬ ಜನ ಅದೇ ಹೇಳ್ತಾರೆ, ನೀವು ತುಂಬ ಜೆನ್ಯೂನು ಮೆಚ್ಯೂರ್ ಆಗೆಲ್ಲ ಆಡ್ತೀರಾ, ಅದೆಲ್ಲ ನಿಮಗಾಗಲ್ಲ ಆ ಪ್ಲಾಟ್ಫಾರ್ಮ್ ಅಂತೆಲ್ಲ ಹೇಳಿದ್ರು. ಮೇ ಬಿ ನಾನು ಎಲ್ಲಿ ಕೊಡಬೇಕು, ಎಲ್ಲಿ ವಾಯ್ಸ್ ರೇಸ್ ಮಾಡಬೇಕು ಆ ಜಾಗದಲ್ಲಿ ವಾಯ್ಸ್ ರೇಸ್ ಮಾಡ್ತೀನಿ ಅಂತ ಹೇಳ್ತಾ ಇರೋದು. ಇದು ನನ್ನಲ್ಲಿರುವಂಥ ಒಂದು ಗುಣ. ಒಂದು ವಾರದಲ್ಲೇ ಆ ಗುಣಗಳೆಲ್ಲ ಆಚೆ ಬಂದ್ಬಿಡಲ್ಲ. ಬಟ್ ಈಗ ಸ್ವಲ್ಪ ಪ್ರೋಸೆಸ್ ಮಾಡ್ಕೊಳ್ಳೋಕೆ ಟೈಮ್ ಸಿಕ್ಕಿದೆ ನನಗೂ ಕೂಡ. ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೋದ್ರೆ ಇನ್ನೂ ಸ್ವಲ್ಪ ವೈಲ್ಡ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದೇನೆ ಅಷ್ಟೇ.
Okay, all the best. And ನೀವು ಹೇಳ್ದಾಗೆ ಇನ್ ಕೇಸ್ ಹೋಗಕ್ಕೆ ಅವಕಾಶ ಸಿಕ್ಕರೆ ನೀವು ಹೋಗ್ಲಿ ಅಂತ ಆಶಿಸ್ತಾ, ಹಾಗೆ ಹೋದ್ಮೇಲೆ ಹೈ ಪಿಚ್ಚಲ್ಲಿ ಮಾತಾಡಿ ಅಂತ ಹೇಳ್ತಾ, ವಾಯು ಮಾಲಿನ್ಯ ತಡೆಗಟ್ಟೋದಕ್ಕೆ ಪರಿಸರ ಮಾಲಿನ್ಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಏನೆಲ್ಲ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ಅದನ್ನೆಲ್ಲ ತಗೊಂಡು ಮತ್ತೆ ಎಲ್ಲವೂ ಕೂಡ ಸರಿ ಹೋಗ್ಲಿ ಅಂತ ಹೇಳ್ತಾ, thank you ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ. ಸೊ ಇದಿಷ್ಟು ಅಮಿತ್ ಅವರ ಮಾತಾಗಿತ್ತು ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ರೋಜಾ ಮನು ಪಾಟೀಲ್, ಅಶ್ವವೇಗ ನ್ಯೂಸ್, ಬೆಂಗಳೂರು.